ಬೇಕಾಗಿತ್ತು ಅಂತ ಹೇಳಿದ್ವಿ. ಅವ್ರು ಹಾಗೆ ಬಟ್ಟೆ ತೆಗಿತಾ ಸೈಡ್ ಕಟ್ ಕುರ್ತಾ ಹೂವ ಹಾಕಿ ಇದು ಲೈಕ್ ಆಯ್ತು. ಹಲೋ ಸ್ನೇಹಿತರೆ, welcome back to my channel. ನಾನು ನಿನ್ನೆ ಖುಷಿ ಸೆಲೆಕ್ಷನ್ ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ ಅಲ್ವಾ, ಬಟ್ಟೆ ತೋರಿಸಿರ್ಲಿಲ್ಲ. ಇವಾಗ ನಾನು ತಂದಿರುವಂತಹ ಕುರ್ತಾ ಎಲ್ಲ ತೋರಿಸುವ ಅಂತ ಬಂದು ನಿಂತಿದ್ದೀನಿ. ಮೊದಲಿಗೆ ನಾನು ಖರೀದಿ ಮಾಡಿದಂತಹ ಡ್ರೆಸ್ ತೋರಿಸ್ತೀನಿ, ನಂತರ ಅಕ್ಕ ಖರೀದಿ ಮಾಡ್ಕೊಂಡು ಬಂದಿದ್ದು ಕೂಡ ತಗೊಂಡು ಬಂದಿದ್ದೀನಿ ನಾನು, ಅದನ್ನು ಕೂಡ ತೋರಿಸ್ತೀನಿ ಆಯ್ತಾ ಡ್ರೆಸ್ ಅನ್ನ. ಖುಷಿ ಸೆಲೆಕ್ಷನ್ ಅಲ್ಲಿ ಶಾಪಿಂಗ್ ಮಾಡಿದಂತಹ ಕುರ್ತಾ ಇವೆಲ್ಲಾನು. ಮೊದಲಿಗೆ ನಾನು ಖರೀದಿ ಮಾಡಿದ್ದು ಇಷ್ಟು ಕುರ್ತಾ. ನೀವು ವಿಡಿಯೋನಲ್ಲಿ ನೋಡಿರ್ತೀರಿ. ಈ ಬಾರಿ ಜಾಸ್ತಿ ಬಟ್ಟೆ ತೆಗಿಸಿಲ್ಲ. ನಮ್ ನಮ್ಗೆ ಯಾವ ಪ್ಯಾಟರ್ನ್ ಬೇಕಾಗಿತ್ತು ಅಂತ ಹೇಳಿದ್ವಿ, ಅವ್ರು ಹಾಗೆ ಬಟ್ಟೆ ತೆಗಿತಾ ಹೋದ್ರು. ಅಂದ್ರೆ ಒಂದು ಅಂಬ್ರೆಲಾನಲ್ಲಿ ಬೇಕಿತ್ತು, ಮಿಕ್ಕಿದೆಲ್ಲ ಸೈಡ್ ಕಟ್ ಅಲ್ಲಿ ಬೇಕಿತ್ತು. ಅಂದ್ರೆ ಸ್ವಲ್ಪ ಕಡಿಮೆ ರೇಟಲ್ಲಿ, ಸ್ವಲ್ಪ ಜಾಸ್ತಿ ರೇಟಲ್ಲಿ ಈ ತರ ಆಯ್ತಾ. ಮೊದ್ಲಿಗೆ ಈ ಕುರ್ತಾ ತೋರಿಸ್ತಾ ಇದ್ದೀನಿ. ಈ ಕುರ್ತಾ ಏನಪ್ಪಾ ಅಂತಂದ್ರೆ ಸೇಲ್ ಹಾಕಿದ್ದಾರೆ ಇದ್ರ ಮೇಲೆ. ಕೆಲವೊಂದಿಷ್ಟು ಒಂದೊಂದೇ ಪೀಸ್ ಉಳ್ಕೊಂಡಿರುವಂತಹ ಕುರ್ತಾನ ತೆಗೆದ್ಬಿಟ್ಟು ಈ ಕೌಂಟರ್ ಆಪೋಸಿಟ್ ಇದೆ ಕಾಣಿಸ್ತದೆ, ಅಲ್ಲಿ ಹೋಗಿ ಕೇಳಿದಾಗ್ಲೂ ಕೂಡ ಅಣ್ಣ ಹೇಳ್ತಾರೆ ನಿಮ್ಗೆ. ಕೆಲವೊಂದು ಕುರ್ತಾನ ತೆಗೆದು ಹಾಕಿದ್ದಾರೆ ಅಲ್ಲಿ ಸೇಲ್ಗೆ ಅಂತ, ಇನ್ನೂರ ಐವತ್ತಕ್ಕೆ ಅಂತ. ಇದು ಟೂ ಫಿಫ್ಟಿ ರುಪೀಸ್ ಕೊಟ್ಟಿರುವಂತಹ ಕುರ್ತಾ, ಸೇಲಲ್ಲಿ ಸಿಕ್ಕಿರುವಂತಹ ಕುರ್ತಾ. ನಾನು ಕೇಳ್ತಾ ಇದ್ದೆ ಇನ್ನ ಎಷ್ಟು ದಿನ ಇರ್ತದೆ ಅಣ್ಣ ಸೇಲು ಅಂತ. ಇನ್ನ ಒಂದು ಸ್ವಲ್ಪ ದಿನ ಇರ್ತದೆ, ಬಟ್ಟೆ ಖಾಲಿ ಆಗೋವರೆಗೂ ಇರಬಹುದು. ಅಂದ್ರೆ ಸೈಡ್ ಕಟ್ ಕುರ್ತಾ ಇದೆ, ಹಾಗೆ ಅಂಬ್ರೆಲಾ ಕುರ್ತಾ ಇದೆ, ಇನ್ನ ಸ್ಲೀವ್ಲೆಸ್ ಅಲ್ಲಿ ಇದೆ. ಕೆಲವೊಂದು ಸ್ಟೈಲಿಶ್ ಕುರ್ತಾ ಎಲ್ಲಾನು ಕೂಡ ಹಾಕಿದ್ದಾರೆ ಸೇಲಿಗೆ. ಹಾಗೆ ಲೆಗ್ಗಿನ್ಸ್ ಕೂಡ ಇದೆ. ಜಾಸ್ತಿ ಬಟ್ಟೆ ಹಾಕಿಲ್ಲ, ಸ್ವಲ್ಪ ಹಾಕಿರುವಂತದ್ದು ಸೇಲು. ಆದ್ರೆ ಅದರಲ್ಲಿ ನೀವು ನೋಡಿ ಖರೀದಿ ಮಾಡಿದ್ರೆ ಡೈಲಿ ವೇರ್ ಮಾಡೋದಕ್ಕೆಲ್ಲ ಚೆನ್ನಾಗಿರ್ತದೆ. ಇಲ್ಲಿ ನೀವು ನೋಡ್ಬೋದು ಈ ತರ ವರ್ಕ್ ಕೊಟ್ಟಿದ್ದಾರೆ, ಈ ಪೇಪರ್ ಮಿರರ್ ವರ್ಕ್ ಕೊಟ್ಟಿದ್ದಾರೆ ಆಯ್ತಾ. ಇದು ಫ್ರಂಟ್ ಅಲ್ಲಿ ಈ ತರ ಇದೆ. ಇದಕ್ಕೆ ಟೂ ಫಿಫ್ಟಿ ರುಪೀಸ್ ಕೊಟ್ಟಿರುವಂತದ್ದು ನಾನು. ಚೆನ್ನಾಗಿದೆ ಈ ಕುರ್ತಾ. ನನ್ನ ಹತ್ರ ಈ ಕಲರ್ ಇರ್ಲಿಲ್ಲ, ಹಾಗಾಗಿ ಖರೀದಿ ಮಾಡಿದ್ದೀನಿ. ಇದು ಸೈಡ್ ಕಟ್ ಕುರ್ತಾ ಆಯ್ತಾ. ಅಲ್ಲಿ ಸೇಲಲ್ಲಿ ತುಂಬಾ ಕುರ್ತಾ ಇತ್ತು, ಆದ್ರೆ ನಾನು ಸೇಲಲ್ಲಿ ಒಂದೇ ಕುರ್ತಾ ಖರೀದಿ ಮಾಡಿರುವಂತದ್ದು. ಈ ಸೇಲ್ ಹಾಕದ ಬಟ್ಟೆನ ಸ್ವಲ್ಪ ನೋಡಿ ನೋಡಿ ಖರೀದಿ ಮಾಡ್ಬೇಕು. ಏನಕ್ಕೆ ಅಂತಂದ್ರೆ ಕೆಲವೊಂದು ಬಟ್ಟೆ ಸ್ವಲ್ಪ ತಿನ್ನಾಗಿರ್ತದೆ, ಕೆಲವೊಂದು ದಪ್ಪ ಇರ್ತದೆ ಈ ತರ. ಹಾಗಾಗಿ ನಾನು ಅದರಲ್ಲಿ ಒಂದೇ ಕುರ್ತಾ ಖರೀದಿ ಮಾಡಿರುವಂತದ್ದು ಸೇಲಲ್ಲಿ. ಇದು ಬಂದು ಡಾರ್ಕ್ ಗ್ರೀನ್ ಕುರ್ತಾ. ಇದು ಹಾಕೊಂಡ್ರೆ ನಾನು ಹೇಗ್ ಕಾಣಿಸ್ತೀನಿ ಗೊತ್ತಿಲ್ಲ ಸ್ನೇಹಿತರೆ, ಅಂತೂ ತಗೊಂಡ್ ಬಂದಿದ್ದೀನಿ. ಈ ಕಲರ್ ಇರ್ಲಿಲ್ವಲ್ಲ, ಇರ್ಲಿ ಒಂದು ಅಂತ. ಹ್ಮ್ ಹೆಂಗ್ ಕಾಣಿಸ್ತದೆ ಅಂತ ಗೊತ್ತಿಲ್ಲ. ಇದಕ್ಕೆ ಟೂ ಏಯ್ಟಿ ರುಪೀಸ್. ಇವಾಗ ನಾನು ಏನ್ ವೇರ್ ಮಾಡಿದ್ದಲ್ವಾ ಅದ್ರಲ್ಲೇ ಬರ್ತದೆ ಇದು. ಇದಕ್ಕೆ ಟೂ ಏಯ್ಟಿ ರುಪೀಸ್. ಇದಕ್ಕೆ ಈ ತರ ಪಾಕೆಟ್ ಕೂಡ ಕೊಟ್ಟಿದ್ದಾರೆ, ಈ ತರ ಪಾಕೆಟ್ ಇದೆ. ಇದು ಕಾಟನ್ ಕುರ್ತಾನೆ, ಈ ಕಲರ್ ಇರ್ಲಿಲ್ಲ ಅಲ್ವಾ, ಹಾಗಾಗಿ ಇರ್ಲಿ ಇದೊಂದು ಅಂತ ಖರೀದಿ ಮಾಡಿದೆ. ಆ ಕಲರ್ ಕೂಡ ಇರ್ಲಿಲ್ಲ ನನ್ನ ಹತ್ರ. ಸೈಡ್ ಕಟ್ ಕುರ್ತಾ. ಇನ್ನ ಇದೊಂದು ಕುರ್ತಾ, ಇದನ್ನು ಅಷ್ಟೇನೆ side cut kurta, cotton kurta, pure cotton kurta ಇದು. ಚೆನ್ನಾಗಿದೆ ಅಂತ ಅನಿಸ್ತು ನನ್ಗೆ. ಅಲ್ಲಿ ಒಂಥರ ಲೈಟ್ ಪಿಂಕು, ನನ್ಗೆ ಈ ತರ ಲೈಟ್ ಪಿಂಕು, ಈ ಸ್ಕೈ ಬ್ಲೂ ಡ್ರೆಸ್ ಎಲ್ಲ ನನ್ಗೆ ತುಂಬಾ ಇಷ್ಟ ಆಗ್ತದೆ. ಇದನ್ನು ಅಷ್ಟೇನೆ ಕಾಟನ್ ಕುರ್ತಾ, ಈ ತರ ವರ್ಕ್ ಇದೆ. ಸ್ಲೀವ್ಸಿಗೂ ಕೂಡ ಈ ತರ ವರ್ಕ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಕೂಡ ಈ ತರ ವರ್ಕ್ ಇದೆ ಆಯ್ತಾ. ಫುಲ್ ಇದಕ್ಕೆ ಹೂವ ಇದೆ, ಇದು ಚೆನ್ನಾಗಿದೆ, ತುಂಬಾ ಲೈಕ್ ಆಯ್ತು. White colour pant, white colour dupatta ಇದಕ್ಕೆ ಸೂಟ್ ಆಗ್ತದೆ. ಇದಕ್ಕೆ ಇದ್ರ ಮೇಲೆ ಹಾ ಇದ್ರ ಮೇಲೇನೆ ರೇಟ್ ಇದೆ ಆಯ್ತಾ, ಫೈವ್ ನೈಂಟಿ ಫೈವ್ ಅಂತ ಇದೆ. ಅಣ್ಣ ಇದಕ್ಕೆ ಫೈವ್ ಹಂಡ್ರೆಡ್ ಏನೋ ಹಾಕಿದ್ದಾರೆ ಅಂತ ಅನ್ಕೊಂಡಿದೀನಿ ಈ ಕುರ್ತಾಗೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಸೆಟ್ ತರೋದಕ್ಕೆ ಅಂತ ಹೋಗಿದ್ದಾಗಿತ್ತು, ಅಲ್ಲಿ ಯಾವ್ದು ಸೆಟ್ ಇಷ್ಟ ಆಗ್ಲಿಲ್ಲ ಅಂತ ತಗೊಂಡಿದ್ದು. ನಾನು ಆವಾಗ್ಲೇ ಹೇಳ್ದಾಗ್ಲೇನೆ ಸೇಲಲ್ಲಿ ಅಂಬ್ರೆಲಾ ಕುರ್ತಾ ಎಲ್ಲ ಇದೆ ಆಯ್ತಾ, ಸೈಡ್ ಕಟ್ ಒಂದೇ ಅಲ್ಲ. ಇನ್ನ ಒಂದು ಈ ಕುರ್ತಾ, ಇದ್ ಬಂದು ಅಂಬ್ರೆಲಾ ಕುರ್ತಾ. ಸದ್ಯಕ್ಕೆ ಈ ಕಲರ್ ಇರ್ಲಿಲ್ಲ ನನ್ನ ಹತ್ರ, ಹಾಗಾಗಿ ಇದು ಇರ್ಲಿ ಅಂತ ಖರೀದಿ ಮಾಡ್ಕೊಂಡು ಬಂದಿದ್ದೀನಿ. ಫುಲ್ ಈ ತರ ಇದೆ ಫುಲ್. ಹಾಗೆ ಕೆಳಗಡೆ ಸ್ವಲ್ಪ ಪ್ರಿಂಟೆಡ್ ಇದು, ಅಷ್ಟು ಬೇಗನೆ ಹೋಗೋ ಪ್ರಿಂಟೆಡ್ ಅಲ್ಲ ಅಂತ ಅನ್ಕೊಂಡಿದೀನಿ. ನೋಡೋಣ, ಅಣ್ಣ ಹೇಳಿದ್ದಾರೆ ಅಷ್ಟು ಬೇಗ ಹೋಗೋದಿಲ್ಲ, ಬೇಕಂದ್ರೆ ವಾಶ್ ಮಾಡಿ ನೋಡಿ ಅಂತ. ಇಲ್ಲಿ ಮಿರರ್ ವರ್ಕ್ ಹಾಕಿದ್ದಾರೆ. ಈ ಕಲರಲ್ಲಿ, ಸಾರಿ ಈ ಪ್ಯಾಟರ್ನ್ ಅಲ್ಲಿ ಇನ್ನ ಸ್ಕೈ ಬ್ಲೂ ಕೂಡ ಇತ್ತು. ನನ್ಗೆ ಸ್ಕೈ ಬ್ಲೂ ಇಷ್ಟ ಆಗಿತ್ತು, ಆದ್ರೆ ಇದೇ ಇರ್ಲಿ, ಯೆಲ್ಲೋ ಕಲರೇ ಇರ್ಲಿ ಅಂತ ಯೆಲ್ಲೋ ಕಲರ್ ಖರೀದಿ ಮಾಡಿದೆ. ನಮ್ಮನೆಯವ್ರು ಏನು ಖರೀದಿ ಮಾಡ್ಲಿಲ್ಲ, ಅವರು ಮಲ್ಲಿಕಾರ್ಜುನಲ್ಲಿ ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೇಕು, ಗಣೇಶ ಹಬ್ಬಕ್ಕೆ ಶಾಪಿಂಗ್ ಮಾಡ್ತಾರೋ ದೀಪಾವಳಿಗೋ ಅಂತ ಗೊತ್ತಿಲ್ಲ, ನೋಡೋಣ. ಇವಾಗೆಲ್ಲ ಫೋಲ್ಡ್ ಮಾಡಿ ಎತ್ತಿಡ್ಬೇಕು. ಇದನ್ನು ಅಷ್ಟೇನೆ ಕಾಟನ್ ಕುರ್ತಾ, ಪ್ಯೂರ್ ಕಾಟನ್ ಬಟ್ಟೆ ನೋಡಿದ್ರೇನೆ ನಿಮ್ಗೆ ಗೊತ್ತಾಗ್ಬೋದು. ನಾನು ಖರೀದಿ ಮಾಡಿದ ನಾಲ್ಕು ಕುರ್ತಾನು ಅಷ್ಟೇನೆ ಕಾಟನ್ ಕುರ್ತಾನೆ. ನನ್ಗೆ ಸ್ವಲ್ಪ ಕಾಟನ್ ಬಟ್ಟೆನೆ ಇಷ್ಟ ಆಗುವಂತದ್ದು. ಇನ್ನ ಇದ್ ಬಂದು ಅಕ್ಕ ಖರೀದಿ ಮಾಡಿದ್ದು. ಅಕ್ಕ ಪ್ಲಾಜೋ ಪ್ಯಾಂಟು, ಪಾಪುಗೆ ಈ ಶಾರ್ಟ್ಸ್ ಎಲ್ಲ ಖರೀದಿ ಮಾಡಿದ್ರು. ಅಕ್ಕ ಖರೀದಿ ಮಾಡಿದ ಪ್ಲಾಜೋ ಪ್ಯಾಂಟ್ ಎಲ್ಲ ತರೋದಕ್ಕೆ ಹೋಗಿಲ್ಲ ನಾನು. ಪ್ಲಾಜೋನಲ್ಲಿ ತುಂಬಾ ವೆರೈಟೀಸ್ ಇದೆ ಆಯ್ತಾ, ತುಂಬಾ ಕಡಿಮೆ ಬೆಲೆದು ಇದೆ, ಜಾಸ್ತಿ ಬೆಲೆದು ಇದೆ. ಅಂದ್ರೆ ಹೂವ ಹೂವ ಡಿಸೈನ್ ಅಲ್ಲಿ ಅಂದ್ರೆ ಒಂಥರ ವೆರೈಟೀಸ್ ಇತ್ತು. ನಾನ್ ತೀರಾ ಈ ಪ್ಲಾಜೋ ಪ್ಯಾಂಟ್ ಹಾಕೋದಿಲ್ಲ, ಅಂದ್ರೆ ತೀರಾ ಲೂಸ ಲೂಸ ಬರ್ತದಲ್ವಾ, ಅಷ್ಟು ಲೂಸ್ ಪ್ಯಾಂಟ್ ನಾನು ಹಾಕೋದಿಲ್ಲ. ಈ ಸ್ಟ್ರೇಟ್ ಕಟ್ ಪ್ಯಾಂಟ್ ತಗೊಳ್ತೀನಿ ನಾನು. ಪ್ಲಾಜೋನಲ್ಲೇ ಸ್ವಲ್ಪ ಈ ಸ್ಟ್ರೇಟ್ ಕಟ್ ಬರ್ತದಲ್ವಾ, ಅದನ್ನ ತರ್ತೀನಿ ನಾನು ಯಾವಾಗ್ಲೂ. ಇದು ಅಕ್ಕದು ಬಟ್ಟೆ, ಅಕ್ಕ ಖರೀದಿ ಮಾಡ್ಕೊಂಡು ಬಂದಿದ್ದು. ಮೊದ್ಲಿಗೆ ಈ ಕುರ್ತಾ, ಇದು ಸೇಲಲ್ಲಿ ಸಿಕ್ಕಿರುವಂತಹ ಕುರ್ತಾ. ಸ್ಲೀವ್ಸ್ ಎಲ್ಲ ಈ ತರ ಇದೆ, ಕೆಳಗಡೆ ಈ ತರ ಕೊಟ್ಟಿದ್ದಾರೆ. ಇದನ್ನ ಸ್ವಲ್ಪ ಬೇಡ ಅಂತಂದ್ರೆ ಬಿಚ್ಬಿಟ್ಟು ಸ್ವಲ್ಪ ತೆಗಿಬಹುದು, ಇದನ್ನ ಕಟ್ ಮಾಡಿ ಮತ್ತೆ ಅಂಟಿಸಬಹುದು.
ಈ ತರ ಪೇಪರ್ ಮಿರರ್ ವರ್ಕ್ ಹಾಕಿದ್ದಾರೆ. ಕೈಗೂ ಅಷ್ಟೇನೆ. ಇದನ್ನು ಕಾಟನ್ ಕುರ್ತಾನೆ, ಇಲ್ಲಷ್ಟೇ ವರ್ಕ್ ಇರುವಂತದ್ದು ಇದಕ್ಕೆ, ಇಲ್ಲಷ್ಟೇ. ಇದನ್ನು ಅಷ್ಟೇನೆ ಕಾಟನ್ ಕುರ್ತಾ, ಕಲರ್ ಚಂದ ಇದೆ ಇದ್ರದ್ದು. ಅಕ್ಕದು ಇದು ಮೊದಲನೇ ಕುರ್ತಾ. ಇನ್ನ ಅಕ್ಕ ಈ ಕಲರ್ ಅಲ್ಲಿ ಒಂದು ಕುರ್ತಾ ತಗೊಂಡಿದ್ದಾರೆ. ನಾನು ಗ್ರೀನ್ ತೋರಿಸ್ದೆ ಅಲ್ವಾ, ಸೇಮ್ ರೇಟ್ ಅಲ್ಲೇನೆ ಇದು. ಇದಕ್ಕೂ ಅಷ್ಟೇನೆ ಪಾಕೆಟ್ ಎಲ್ಲ ಇದೆ. ಟೂ ಏಯ್ಟಿ ಏನೋ ಹಾಕಿದ್ದಾರೆ ಅಂತ ಅನ್ಕೊಂಡಿದೀನಿ. ಇದಕ್ಕೆ ಪಾಕೆಟ್ ಇದೆ ಇದಕ್ಕೂ. ಸಿಂಪಲ್ ಕುರ್ತಾ, ಆದ್ರೆ ಇದು ಡೈಲಿ ವೇರ್ಗೆಲ್ಲ ಚೆನ್ನಾಗಿದೆ. ಇದು ಸೇಲ್ದಲ್ಲ, ಅದು ಒಂದೇ ಸೇಲ್ದು, ನಾನು ಮೊದ್ಲಿಗೆ ತೋರಿಸ್ದೆ ಅಲ್ವಾ, ಅದು ಮಾತ್ರ ಸೇಲ್ದು. ಇದು ನನ್ಗೆ ತುಂಬಾ ಇಷ್ಟ ಆಯ್ತು, ಅದೂನು ಇಷ್ಟ ಆಯ್ತು ಸೇಲಲ್ಲಿ ಅಕ್ಕಗೆ ಸಿಕ್ಕಿರೋ ಕಲರ್. ಇನ್ನ ಇದು ಒಂದ್ ಕುರ್ತಾ, ಇದಕ್ಕೆ ಎಷ್ಟು ಹಾಕಿದ್ದಾರೆ ಅಂತ ಗೊತ್ತಿಲ್ಲ ರೇಟು. ಫೋರ್ ಫಿಫ್ಟಿ ಹಾಕಿದ್ದಾರೋ ಅಥವಾ ಫೋರ್ ಹಂಡ್ರೆಡ್ ಹಾಕಿದ್ದಾರೋ ಅಂತ ಗೊತ್ತಿಲ್ಲ ಈ ಕುರ್ತಾಗೆ ಅಕ್ಕದು. ಇದು cotton kurta, pure cotton kurta, full ಈ ತರ ಎಂಬ್ರಾಯ್ಡರಿ ವರ್ಕ್ ಇದೆ. ಹಾಗೆ ಚಿಕ್ಕ ಚಿಕ್ಕ ಈ ಪೇಪರ್ ಮಿರರ್ ಹೇಳ್ತೀವಿ ಅಲ್ವಾ, ಅದ್ರದ್ದು ವರ್ಕ್ ಇದೆ, ಫುಲ್ ಈ ತರ ಇದೆ. ಇದಕ್ಕೂ ಅಷ್ಟೇನೆ ಫೋರ್ ಹಂಡ್ರೆಡ್ ಹಾಕಿರ್ಬಹುದು ನನ್ನ ಪ್ರಕಾರ ಈ ಕುರ್ತಾಗೆ. ಇದೂನು ಅಷ್ಟೇನೆ ಕಾಟನ್ ಕುರ್ತಾ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಾವು ಟೋಟಲ್ ಎಂಟು ಡ್ರೆಸ್ ಖರೀದಿ ಮಾಡಿದ್ವಿ, ನಾನು ನಾಲ್ಕು, ಅಕ್ಕ ನಾಲ್ಕು. ಎಂಟು ಕುರ್ತಾನು ಕೂಡ ಕಾಟನ್ ಕುರ್ತಾನೆ. ಇನ್ನ ಅಕ್ಕದು ಕೊನೆಯ ಡ್ರೆಸ್ ಇದು. ಈ ತರ ಮಿರರ್ ವರ್ಕ್ ಇದೆ ಇದಕ್ಕೆ. ಹಾಗೆ ಇದು ಸ್ವಲ್ಪ ಪ್ರಿಂಟೆಡ್, ಇಲ್ಲಿ ಕೆಳಗಡೆನೂ ಅಷ್ಟೇನೆ ಈ ತರ ಪ್ರಿಂಟೆಡ್ ಇದು ಬಂದು. ನಾನು ಅಲ್ಲಿ ಸ್ವಲ್ಪ ಈ ತರ ಮಾಡಿ ನೋಡಿದೆ, ಅಷ್ಟು ಬೇಗನೆ ಹೋಗೋ ಪ್ರಿಂಟೆಡ್ ಅಲ್ಲ ಅಂತ ಅನಿಸ್ತು. ಅಕ್ಕಗೆ ಇದು ತುಂಬಾ ಲೈಕ್ ಆಯ್ತು, ಹಾಗಾಗಿ ಅಕ್ಕ ಖರೀದಿ ಮಾಡಿದ್ದಾರೆ. ನನ್ನ ಹತ್ರ ಸೇಮ್ ಕಲರ್ ಒಂದು ಕುರ್ತಾ ಇದೆ, ಸೇಮ್ ಆನ್ಲೈನ್ ಅಲ್ಲಿ ಖರೀದಿ ಮಾಡಿರುವಂತದ್ದು, ಇದೇ ಕಲರು, ಆದ್ರೆ ಸ್ವಲ್ಪ ಡಿಸೈನ್ ಚೇಂಜ್ ಇರಬಹುದು. ಅಂಬ್ರೆಲಾ ಕುರ್ತಾನೆ ಇದು ಅಷ್ಟೇನೆ, ಅಕ್ಕದು ಅಂಬ್ರೆಲಾ ಕುರ್ತಾ. ತುಂಬಾ ಲಾಂಗ್ ಇದೆ ಈ ಕುರ್ತಾ, ನನಗೆ ಪ್ಯಾಂಟೆ ಕಾಣಿಸೋದಿಲ್ಲ. ಅಕ್ಕ ನನ್ಗಿಂತಲೂ ಹೈಟ್ ಇರೋದ್ರಿಂದ ಅಕ್ಕಗೆ ಇದು ಸರಿ ಹೋಗ್ತದೆ. ಇಷ್ಟು ಬಟ್ಟೆ ಖರೀದಿ ಮಾಡಿದ್ದು. ನಾನು ಆವಾಗಲೇ ಹೇಳಿದೆ, ಅಕ್ಕ ಪ್ಲಾಜೋ ಪ್ಯಾಂಟು ಪಾಪುಗೆಲ್ಲ ಬಟ್ಟೆ ಖರೀದಿ ಮಾಡಿದ್ದಾರೆ. ಅಕ್ಕ ನನ್ಗಿಂತ ಜಾಸ್ತಿನೇ ಬಿಲ್ ಮಾಡಿದ್ದಾರೆ ಅಲ್ಲಿ, ನಂದು ಸ್ವಲ್ಪ ಕಡಿಮೆ, ನನ್ಗಷ್ಟೇ ಅಲ್ವಾ. ಹಾಗಾಗಿ ಖರೀದಿ ಮಾಡಿದಂತಹ ಬಟ್ಟೆ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಆನ್ಲೈನ್ ಅಲ್ಲಿ ಸುಮಾರು ನೋಡಿದೆ ನಾನು, ಒಂದೆರಡು ಮೂರು ತರ್ಸು ಕೂಡ ನೋಡಿದೆ. ಏನಂತಂದ್ರೆ ಕೆಲವೊಂದ್ ಬಾರಿ ಬಟ್ಟೆ ಒಳ್ಳೆ ಬರ್ತದೆ, ಕೆಲವೊಂದ್ ಬಾರಿ ಈ ನೆಕ್ ಇಶ್ಯೂ ಎಲ್ಲ ಆಗ್ತದೆ ಈ ತರ. ಹಾಗಾಗಿ ನನ್ಗೆ ಬಟ್ಟೆ ಬೇಕಿತ್ತು, ಟೆನ್ಷನ್ ಬೇಡ ಅಂತ ಖುಷಿ ಸೆಲೆಕ್ಷನ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು. ಈ ಟೂ ಫಿಫ್ಟಿನಲ್ಲಿ ನಾನು ತಗೊಂಡಿರೋ ಕುರ್ತಾ ನನ್ಗೆ ತುಂಬಾ ಇಷ್ಟ ಆಯ್ತು. ಇದು ಈ ಕಲರ್ ಇರ್ಲಿಲ್ಲ ಅಲ್ವಾ, ಹಾಗಾಗಿ ಈ ಸೈಡ್ ಕಟ್ ಕುರ್ತಾ ಅಲ್ಲ, ಈ ಸ್ಟ್ರೈಟ್ ಕಟ್ ಪ್ಯಾಂಟ್ ಮೇಲೆಲ್ಲ ಹಾಕೊಳ್ಬಹುದು. ಆನ್ಲೈನ್ ಅಲ್ಲಿ ನಾನು ಪ್ಯಾಂಟ್ ಖರೀದಿ ಮಾಡಿದ್ದಲ್ವಾ, ಅದ್ರ ಮೇಲೆಲ್ಲ ಹಾಕೊಳ್ಬಹುದು. ಇದು ನನ್ಗೆ ತುಂಬಾ ಲೈಕ್ ಆಯ್ತು. ಬಟ್ಟೆನೂ ಅಷ್ಟೇನೆ ದಪ್ಪ.
ನೀವು ಯಾರಾದ್ರೂ ಈ ಕಡೆಯವರಾದ್ರೆ ಖಂಡಿತ ವಿಸಿಟ್ ಮಾಡಿ ಆಯ್ತಾ. ಏನಂತಂದ್ರೆ ಈ ಸೇಲ್ ಮುಗಿಯುವಷ್ಟರಲ್ಲಿ ವಿಸಿಟ್ ಮಾಡಿ. ಹಾಗೆ ಇನ್ನೂ ಒಂದು ಸೇಲ್ ಹಾಕ್ತೀವಿ ಅಂತ ಹೇಳಿದ್ದಾರೆ ಅಣ್ಣ, ಕಳೆದ ಬ್ಲಾಗಲ್ಲೂ ಕೂಡ ನಾನು ಹೇಳಿದ್ದೆ. ಅದು ಯಾವ ರೀತಿ ಸೇಲು ಏನು ಅಂತ ನೋಡ್ಬಿಟ್ಟು ನಾನು ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ನಾನು ಆ ಕಡೆ ರೂಟಲ್ಲಿ ಪಾಸ್ ಆಗ್ತಾ ಇರ್ತೀನಿ ಸಾಮಾನ್ಯವಾಗಿ. ಕೆಲವೊಂದು ಟೈಮ್ನಲ್ಲಿ ಏನಾದರೂ ಕೆಲಸದ ಮೇಲೆ ಹೋಗಿರ್ತೀನಿ ನಾನು ಆ ಕಡೆ, ಇಲ್ಲ ಅಂತಂದ್ರೆ ಅಮ್ಮ ಮನೆ ರೂಟು ಕೂಡ ಅದೇ ಆಗಿರೋದ್ರಿಂದ ಅಮ್ಮನ ಮನೆಗೆ ಹೋಗಿರ್ತೀನಿ. ಹೀಗೆ ಆ ಕಡೆ ಹೋದಾಗ ಖಂಡಿತ ನಿಮಗೆ ಹೇಳ್ತೀನಿ ಆಯ್ತಾ. ಇನ್ನು ನಾನು ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತೀನಿ. ಈ ವ್ಲಾಗನ್ನು ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಆಯ್ತಾ.
ಇವತ್ತು ಸ್ವಲ್ಪ ಮಳೆ ಕಡಿಮೆ ಇತ್ತು, ಸಂಜೆ ನಂತರ ಮಳೆ ಸ್ಟಾರ್ಟ್ ಆಯ್ತು. ನಾನು ಇವತ್ತು ಬ್ಲೌಸ್ ಕೈ ಹೊಲಿಗೆ ಮಾಡ್ತಾ ಕುಂತಿದ್ದೀನಿ. ಸುಮಾರು ಬ್ಲೌಸ್ ಇತ್ತು ಇವತ್ತು. ಸಂಜೆ ನಂತರ ಕುತ್ಕೊಂಡು ಎಲ್ಲ ಬ್ಲೌಸು ಕೂಡ ಕೈ ಹೊಲಿಗೆ ಮಾಡಿ ಕೊಟ್ಟೆ ನಾನು. ಪಾಪು ಕೂಡ ಬಂದಿದ್ದ, ಸ್ವಲ್ಪ ಹೊತ್ತು ಬಂದಿದ್ದ ಇವತ್ತು, ಜಾಸ್ತಿ ಸಮಯ ಇದ್ದಿರ್ಲಿಲ್ಲ, ಅವನಿಗೆ ಎಕ್ಸಾಮ್ ನಡೀತಾ ಇದೆ ಹಾಗಾಗಿ. ಇವತ್ತು ಗುರುವಾರ ಆದ್ರಿಂದ ರಾತ್ರಿ ಚಪಾತಿ, ಚಪಾತಿ ಜೊತೆ ಅಳಸಂಡೆ ಕಾಳು ಸಾರು ಬೆಳಿಗ್ಗೆನೆ ಮಾಡಿದ್ದೆ ನಾನು ಸಾರನ್ನ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.